Hello crazy peoples, welcome back. ದುಡ್ಡು ಅನ್ನೋದು ಇದೆ ಅನ್ನೋ ಕಾರಣಕ್ಕೆ ಒಬ್ಬ ವ್ಯಕ್ತಿ ಏನ್ ಬೇಕಾದರೂ ಮಾಡಬಹುದಾ? ಹಣ ಇದ್ರೆ ಏನ್ ಮಾಡಿದ್ರು ನಡೆಯುತ್ತೆ ಅಂದ್ರೆ ಈ ಕಾನೂನು ಅಂತ ಇರೋದು ಯಾಕೆ? ಹಾಗೆ ಕಾನೂನು ಇದ್ರೂ ಏನು ಪ್ರಯೋಜನ? ಒಂದು ವರ್ಷದಲ್ಲಿ ಹಲವಾರು ರೇಪ್ ಹಾಗೂ ಮರ್ಡರ್ಗಳು ಆಗ್ತಾ ಇದ್ದಾವೆ, ಆದರೆ ನ್ಯಾಯ ಅಂತೂ ಯಾರಿಗೂ ಸಿಗ್ತಾ ಇಲ್ಲ. ಬಡವರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ ಅವರು ಯಾರನ್ನೇ ನ್ಯಾಯ ಕೇಳಬೇಕು? ನ್ಯಾಯ ಕೇಳಿದ್ರು ಆ ಅತ್ಯಾಚಾರಿ ಮಹಿಳೆಗೆ ನ್ಯಾಯ ಸಿಗುತ್ತಾ? ಆರೋಪಿಗಳು ಸ್ವಲ್ಪ ಹಣ ಕೊಟ್ರೆ ಆ ಕೇಸ್ ಅಲ್ಲೇ ಕ್ಲೋಸ್ ಆಗಿ ಬಿಡುತ್ತೆ. ಹಣ ಕೊಟ್ರೆ ಈ ಮರ್ಡರ್, ರೇಪ್ ಕೇಸ್ಗಳು ಪೊಲೀಸರವರ ಕಣ್ಣಿಗೆ ಕಾಣುವುದಿಲ್ಲ. ರಾಕ್ಷಸರ ಹಾಗೆ ಸೌಜನ್ಯನವರ ಮೇಲೆ ಅತ್ಯಾಚಾರ ಮಾಡಿದವರಿಗೆ ಇಲ್ಲಿಯವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಹೀಗಾದ್ರೆ ಪೊಲೀಸ್ನವರ ಮೇಲೆ ಆಗಲಿ, ಸರ್ಕಾರದ ಮೇಲೆ ಆಗಲಿ ಸಾಮಾನ್ಯ ಜನರು ನಂಬಿಕೆಯನ್ನ ಇಡೋದಾದರೂ ಹೇಗೆ? ಇನ್ನು ಮಾಧ್ಯಮಗಳ ವಿಚಾರಕ್ಕೆ ಬಂದ್ರೆ TRPಗೋಸ್ಕರ ಬೇರೆಯವರ ನಡುವೆ ತಂದು ಇಡೋದಷ್ಟೇ ಈ ಮಾಧ್ಯಮಗಳು ಮಾಡ್ತಾರೆ ಹೊರತು ಇಂಥ ವಿಷಯದ ಬಗ್ಗೆ ಆಗಲಿ ಧ್ವನಿ ಎತ್ತೋದಿಲ್ಲ. ನೋಡಿ, ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ್ರೂ ಕೂಡ ಯಾವ ನ್ಯೂಸ್ ಚಾನೆಲ್ನಲ್ಲಿ ಕೂಡ ಇದರ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ. ನಮ್ಮ ಜನರು ಇಂಥ ವಿಷಯದಲ್ಲೂ ಜಾತಿ ಜಾತಿ ಅಂತ ಇದ್ದಾರೆ. ಅಲ್ಲ ಗುರು, ಈ ತರ ಕ್ರೂರವಾಗಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅಂತಹ ಅತ್ಯಾಚಾರಿಗಳನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ಮತ್ತೆ ಇಷ್ಟು ವರ್ಷ ಆದ್ರೂ ಯಾಕೆ ಈ ಪ್ರಕರಣ ಬಗೆಹರಿದಿಲ್ಲ ಅಂತ ಸರ್ಕಾರದ ಮೇಲೆ ಪ್ರಶ್ನೆ ಕೇಳೋದನ್ನ ಬಿಟ್ಟು ಅದರ ಬಗ್ಗೆ ಧ್ವನಿ ಎತ್ತಿದ ಒಬ್ಬ ಯೂಟ್ಯೂಬರ್ ಮೇಲೆ ಜಾತಿ ಬಗ್ಗೆ ಪ್ರಶ್ನೆ ಮಾಡ್ತೀರಾ? ಹೌದು, ಅವರು ಮುಸ್ಲಿಮೇ ಇರಬಹುದು. ಮುಸ್ಲಿಂ ಆದ್ರೂ ಹಿಂದೂ ಹುಡುಗಿಗೆ ಆದ ಅತ್ಯಾಚಾರದ ಬಗ್ಗೆ ಮಾತನಾಡಿದ್ದಾರೆ. ಈ ವಿಷಯದ ಬಗ್ಗೆ ಜಾತಿ ಜಾತಿ ಅನ್ನೋದನ್ನ ಬಿಟ್ಟು ಇದರ ಬಗ್ಗೆ ನ್ಯಾಯ ಕೇಳಿ. ಜಾತಿ ಬಗ್ಗೆ ಪ್ರಶ್ನೆ ಮಾಡ್ತೀರಲ್ಲ, ಆ ಥರ ಪ್ರಶ್ನೆನ ಸರ್ಕಾರದವರನ್ನ ಮಾಡಿ, ಇಲ್ಲಿನ ಕಾನೂನನ್ನ ಪ್ರಶ್ನೆ ಮಾಡಿ.
ಓ, ಅವ ಮುಸ್ಲಿಂ ಅಂತಂದ. ಏನ್ ಪ್ರಾಬ್ಲಮ್ ಅರ ಏನ್ ನಿಮ್ಗ ಅವ ಮುಸ್ಲಿಂ ಆದ್ರ? ಅವಂಗ ಅದನ್ ಮಾಡ್ಬೇಡ, ಇದನ್ನ ಮಾಡಬೇಡ. ಏಯ್, ಹಂಗಾರೆ ನೀವು ಮಾಡ್ಬೇಕಿತ್ಲೆ ಅದನ್ನ. ನೀವ್ಯಾಕೆ ಇನ್ನು ಹಿಂದೂ ಧರ್ಮದ ಹುಡುಗಿಗೆ ಅಷ್ಟೊಂದು ಅನ್ಯಾಯ ಆಗತ್ತಿದ್ರು 12 ವರ್ಷ ಆದ್ರೂ ಮುಕುಳಿ ಮುಚ್ಕೊಂಡ್ ಕುಂತಿದ್ರಿ. ಇನ್ನು ಯಾಕೆ ಅನ್ಯಾಯದ ಪರ ಧ್ವನಿ ಎತ್ತಿಲ್ಲ? ಸರ್ಕಾರ ಒಳಗ ಒಂದು ಕ್ಯಾಂಡಲ್ ಹಚ್ಚಿ ಸ್ಟೇಟಸ್ ಹಾಕಿ ಮಲ್ಕೊಂಡ್ಬಿಡುದ ಇಷ್ಟ ಅಲ್ಲ. ಇದನ್ ಬಿಟ್ರೆ ಮತ್ತೇನ್ ಹಾರಾಕತ್ತೀವಿ ನಾವು ಶೇಂಗಾ. ನಾಳೆ ನಿಮ್ಮನೆ ಹೆಣ್ಮಕ್ಳಿಗೂ ಹಿಂಗ ಆದಾಗ ಮನುಷ್ಯತ್ವ ಮರ್ತು ಹಿಂಗ ಮಾತಾಡ್ತೀರಿ. ನಿಮ್ಮ ಕೈಯಾಗ ಆದ್ರ ನ್ಯಾಯ ಕೊಡಸ್ರಿ, ಇಲ್ಲ ಮೂಗು ಮುಕ್ಳಿ ಮುಚ್ಕೊಂಡು ಮೂಲ್ಯಾಗ ಕುಂದ್ರಿ. ಅದನ್ನ ಬಿಟ್ಟು ಇಲ್ಲಿ ಜಾತೀಯತೆ ಬೆಂಕಿ ಹಚ್ಚಕ್ ಬರ್ಬೇಡ್ರಿ. ಒಂದಲ್ಲ ಒಂದಿನ ಅದ ಬೆಂಕಿಯಾಗ ಸುಟ್ಟು ಹೋಗ್ಬಿಡ್ತೀರಿ.
ಸೌಜನ್ಯ ಪ್ರಕರಣ ಬಗ್ಗೆ ಥರ್ಡ್ I YouTube channel ಮಾಲೀಕ ಸುಬ್ರಹ್ಮಣ್ಯನ್ ಅವರು ಸತತವಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಸಲುವಾಗಿ ಸತತವಾಗಿ ವಿಡಿಯೋಸ್ಗಳನ್ನ ಮಾಡಿ ತಮ್ಮ ಥರ್ಡ್ I channel ಮೂಲಕ ಜನಗಳಿಗೆ ತಿಳಿಸೋ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ. ಆದರೆ 12 ವರ್ಷ ಕಳೀತಾ ಬಂತು. ಆದರೆ ನ್ಯಾಯಕ್ಕಾಗಿ ಕಾಯ್ತಾ ಇರುವ ಸೌಜನ್ಯನವರ ಆತ್ಮಕ್ಕೆ ನ್ಯಾಯ ಅನ್ನೋದು ಸಿಕ್ಕಿಲ್ಲ. ಈಗಿನ ಕಾಲದಲ್ಲಿ ಎಂತೆಂಥ ಟೆಕ್ನಾಲಜಿ ಬಂದಿದೆ. ಆರೋಪಿಯ ಒಂದೇ ಒಂದು ಉಗುರು ಸಿಕ್ಕರು ಸಾಕು, ಆ ಆರೋಪಿ ಯಾರು ಮತ್ತೆ ಎಲ್ಲಿದ್ದಾನೆ ಅನ್ನೋದನ್ನ ಅತಿ ಕಡಿಮೆ ಸಮಯದಲ್ಲೇ ಕಂಡು ಹಿಡಿತಾರೆ. ಆದರೆ ಸೌಜನ್ಯ ಪ್ರಕರಣದಲ್ಲಿ ಇಷ್ಟು ವರ್ಷ ಆದರೂ ನ್ಯಾಯ ಯಾಕೆ ಸಿಕ್ಕಿಲ್ಲ ಅನ್ನೋದು ಇನ್ನೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ಸಮೀರ್ ಅವರ ವಿಡಿಯೋ ಈಗಾಗಲೇ ಎಲ್ಲರೂ ನೋಡಿದ್ದೀರಾ ಅನ್ಸುತ್ತೆ. ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಇದೆ, ಪ್ಲೀಸ್ ಚೆಕ್ಔಟ್. ಸಮೀರ್ ಅವರು ಅವರ ವಿಡಿಯೋದಲ್ಲಿ ಹೇಳಿದ ಪ್ರಕಾರ ಆ ಅತ್ಯಾಚಾರದ ಹಿಂದೆ ಆ ಊರಿನ ಗೌಡರ ಕೈವಾಡ ಇದೆ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಆ ಊರಿನ ಗೌಡರು ಅಂದ್ರೆ ಈಗಾಗಲೇ ನಿಮಗೆ ಗೊತ್ತಾಗಿರಬಹುದು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ? ಏಯ್!
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ.
ಜಾತಿ ಧರ್ಮ ಈ ಕಡೆ ಸಮೀರ್ ಅವರಿಗೆ ಒಳ್ಳೆ ರೀತಿಯಲ್ಲಿ ಜನಗಳಿಂದ ಸಪೋರ್ಟ್ ಸಿಗ್ತಾ ಇದೆ. 12 ವರ್ಷದಿಂದಲೂ ಈ ವಿಷಯದ ಬಗ್ಗೆ ಹೋರಾಟ ಮತ್ತೆ ಇದರ ಬಗ್ಗೆ ಮಾತನಾಡ್ತಾ ಬಂದಿದ್ದೇವೆ. ಆದ್ರೆ ಈ ಮಟ್ಟಿಗೆ ಸುದ್ದಿ ಆಗಿಲ್ಲ. ಆದ್ರೆ ಸಮೀರ್ ಅವರ ಒಂದೇ ವಿಡಿಯೋದಿಂದ ಅಥವಾ ಅವರು ಹೇಳಿದ ರೀತಿಯಿಂದ ಹಾಗೆ ಸಿನಿಮ್ಯಾಟಿಕ್ ಎಡಿಟಿಂಗ್ನಿಂದ ಜನಗಳಿಗೆ ಅರ್ಥವಾಗುವ ಹಾಗೆ ಅತಿ ಸುಲಭವಾಗಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಹೀಗಾಗಿ ಆ ವಿಡಿಯೋ ಹೆಚ್ಚು ಜನಗಳಿಗೆ ತಲುಪಿದೆ. ಆದ್ರೆ ಕೆಲವೊಂದಷ್ಟು ಬುದ್ಧಿಗೇಡಿ ಜನ ನೀನು ಮುಸ್ಲಿಂ, ಹಿಂದೂಗಳ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾನು ಈ ಜಾತಿ ಧರ್ಮ ರಾಜಕಾರಣಿಗಳ ಭಾಷಣದಲ್ಲಿ ಇರುತ್ತೆ ಅಂತ ಮಾಡಿದ್ದೆ. ಆದ್ರೆ ಒಬ್ಬ ಬಡ ಅಮಾಯಕಿ ಅತ್ಯಾಚಾರದ ಬಗ್ಗೆ ಒಬ್ಬ ಮುಸ್ಲಿಂ ಯುವಕ ನ್ಯಾಯ ಕೇಳಿದ್ರು ಈ ಜಾತಿ ವಿಷಯ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ ಗುರು, ಅವರು ಮಾಡಿದ್ದು ಅಂತ ಇಂಥ ವ್ಯಕ್ತಿಗಳ ಬಗ್ಗೆ ಅಲ್ಲ. ಆ ವಿಡಿಯೋ ಮಾಡಿದ್ರೆ ನನ್ನ ಜೀವಕ್ಕೆ ತೊಂದರೆ ಬರುತ್ತೆ ಅಂತ ಗೊತ್ತಿದ್ರು ಈ ವಿಷಯದ ಬಗ್ಗೆ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ್ದಾರೆ. ನಾವು ಇದರ ಬಗ್ಗೆ ಖುಷಿ ಪಡಬೇಕು. ಒಬ್ಬ ಮುಸ್ಲಿಂ ಯುವಕ ಒಬ್ಬ ಹಿಂದೂ ಮಹಿಳೆಗೆ ಆದ ಅತ್ಯಾಚಾರದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಕೈಲಿ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಜಾತಿ ಧರ್ಮನ ನಡುವೆ ತರಬೇಡಿ. ಆದ್ರೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಸೌಜನ್ಯನವರಿಗೆ ಆದ ಹಾಗೆ ಆಗಿದ್ರೆ ಗೊತ್ತಾಗ್ತಿತ್ತು ಅದರ ನೋವು ಏನು ಅಂತ.
ಅಂಡ್ ಇನ್ನೊಂದು ವಿಷಯ, ಲಾಸ್ಟ್ ವಿಡಿಯೋದಲ್ಲಿ ಏನೋ ಹೇಳ್ತಾ ಇದ್ರೆ, ನೀನ್ ಮುಸ್ಲಿಂ ಇದೆಯಾ, ನೀನ್ ಹಿಂದೂಸ್ನ ಹೇಟ್ ಮಾಡ್ತೀಯಾ, ನೀನು ಹೇಟ್ ಮಾಡಲ್ಲ ಅಂತಂದ್ರೆ ಒಮ್ಮೆ ಜೈ ಶ್ರೀರಾಮ್ ಅಂತ ಹೇಳುವಂತ. ಸೊ ಅಂತ ಅಂಧ ಭಕ್ತಾದಿಗಳಿಗೆ ಜೈ ಶ್ರೀರಾಮ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ದೂತ ಸಮೀರ್ MD, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಈ ಕೇಸ್ಗೆ ಮತ್ತೆ ನ್ಯಾಯ ಕೇಳಿದ್ರು ಸಹ ನ್ಯಾಯ ಅಂತೂ ಸಿಗೋದಿಲ್ಲ. ಯಾಕೆಂದ್ರೆ ಈ ಘಟನೆ ನಡೆದು ಆಲ್ಮೋಸ್ಟ್ 12 ವರ್ಷ ಕಳೆದಿದೆ. ಪ್ರಾರಂಭಿಕ ಹಂತದಲ್ಲಿ ಆರೋಪಿಗಳು ಎಲ್ಲ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ. ಕೋರ್ಟ್ ಕೇಳೋದು ಸಾಕ್ಷಿಗಳನ್ನ, ಆದ್ರೆ ಸೌಜನ್ಯನವರ ಕೇಸ್ನಲ್ಲಿ ಸಾಕ್ಷಿಗಳೇ ಇಲ್ಲ. ಇದ್ರೂ ಸಹ ಹಣವನ್ನು ಕೊಟ್ಟು ಆ ಸಾಕ್ಷಿಗಳನ್ನ ನಾಶ ಮಾಡ್ತಾರೆ. ಆದ್ರೆ ಒಂದಂತೂ ಜನಗಳಿಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ, ಆ ಅತ್ಯಾಚಾರವನ್ನ ಯಾರು ಮಾಡಿದ್ದು ಅಂತ. 7 ದಿನದ ಹಿಂದೆ ಸಮೀರ್ ಅವರು ಮಾಡಿದ ಈ ವಿಡಿಯೋ ಡಿಲೀಟ್ ಆಗಿತ್ತು, ಮತ್ತೆ ರೀ ಅಪ್ಲೋಡ್ ಆಯಿತು. ಮತ್ತೆ ಸಮೀರ್ ಅವರು ಈ ವಿಡಿಯೋವನ್ನ ಪ್ರೈವೇಟ್ ಕೂಡ ಮಾಡಿದ್ರು, ಮತ್ತೆ ಪಬ್ಲಿಕ್ ಕೂಡ ಮಾಡಿದ್ರು. ಇದರಲ್ಲೇ ತಿಳ್ಕೊಳ್ಳಿ ಸಮೀರ್ ಅವರ ಜೊತೆ ಸಮಥಿಂಗ್ ಏನೋ ನಡೀತಾ ಇದೆ ಅಂತ. ಈಗ ನಾವೇ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಹೀಗಾಗಿ ಸಮೀರ್ ಅವರು ಮಾಡಿದ ವಿಡಿಯೋವನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ವಿಡಿಯೋವನ್ನ ನಿಮ್ಮ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ. ಹಾಗೆ ಸಮೀರ್ ಅವರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಸಮೀರ್ ಅವರ ಮೇಲೆ FIR ದಾಖಲಾಗಿತ್ತು. ಅವರ ಮನೆಗೆ ನೋಟಿಸ್ ಕೂಡ ಹೋಗಿತ್ತು. ಆದ್ರೆ ಕೋರ್ಟ್ ಯಾವ ಕಾರಣಕ್ಕಾಗಿ FIR ಮಾಡಿದ್ದೀರಾ, ಸಮೀರ್ ಅವರನ್ನ ಅರೆಸ್ಟ್ ಮಾಡುವ ಹಾಗಿಲ್ಲ, ಹಾಗೆ ಅವರನ್ನ ಸ್ಟೇಷನ್ಗೆ ಕರೆದು ವಿಚಾರಣೆ ನಡೆಸುವ ಹಾಗಿಲ್ಲ ಅಂತ ಹೇಳಿ ಜಡ್ಜ್ ಅವರು ಪೊಲೀಸರವರನ್ನ ತರಾಟೆಗೆ ತಗೊಂಡಿದ್ದಾರೆ. ದಯವಿಟ್ಟು ಇವಾಗಲಾದ್ರೂ ಜಾತಿ ಜಾತಿ ಅನ್ನೋದನ್ನ ಬಿಟ್ಟು ಸೌಜನ್ಯನವರಿಗೆ ನಡೆದ ಅನ್ಯಾಯಕ್ಕಾಗಿ ನ್ಯಾಯ ಕೇಳೋಣ. ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪಾಗಿ ಮಾತನಾಡಿದ್ರೆ ಕ್ಷಮೆ ಇರಲಿ. ಮತ್ತೆ ಸಿಗೋಣ. Be careful.
ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯ, ದೇಶಾದ್ಯಂತ ಈ ಸಮಸ್ಯೆ ಇದೆ. ದಿನೇ ದಿನೇ ರೇಪ್ ಕೇಸ್ಗಳು ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಮಾತ್ರ ಆಗ್ತಾ ಇಲ್ಲ.